ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಹಿಂದೂ ಧರ್ಮ ನಿನ್ನೆ ಮೊನ್ನೆಯದಲ್ಲ, ಪುರಾತನ ಕಾಲದ ಇತಿಹಾಸ ಇರುವಂತಹ ಧರ್ಮ. ಇಂತಹ ಧರ್ಮವನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವಂತಹ ಕಾರ್ಯವಾಗಬೇಕು ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತೀರ್ಥಹಳ್ಳಿಯ ಪ್ರಚಾರಕರು ಹಾಗೂ ಶಿವಮೊಗ್ಗ ವಿಭಾಗದ ಬೌದ್ಧಿಕ್ ಪ್ರಮುಖರಾದ ಲೋಹಿತಾಶ್ವ ಕರೆ ನೀಡಿದ್ದಾರೆ. ನಗರದ ಕಾಟಪ್ಪನಹಟ್ಟಿಯಲ್ಲಿ ಆಯೋಜಿಸಿದ್ದ ಹಿಂದೂ ಸಂಗಮ ಕಾರ್ಯಕ್ರಮದಲ್ಲಿ ಅವರು ದಿಕ್ಸೂಚಿ ಭಾಷಣ ಮಾಡಿದರು. ದೀಪವು ಜ್ಞಾನದ ಸಂಕೇತ. ನಮ್ಮ ಪರಂಪರೆಯಲ್ಲಿ ದೀಪ ಬೆಳಗುವುದು ಶುಭದ ಸಂಕೇತವೇ ಹೊರತು ದೀಪ ಆರಿಸುವುದಲ್ಲ. ಪಾಶ್ಚಿಮಾತ್ಯರ ಅಂಧಾನುಕರಣೆ ಮಾಡಿ ಹುಟ್ಟುಹಬ್ಬದ ದಿನ ದೀಪ ಆರಿಸುವ ಪದ್ಧತಿ ಬಿಡಬೇಕು ಎಂದು ತಿಳಿಸಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸಂಚಾಲಕರಾದ ರೂಪಾ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಬಾಳೆಕಾಯಿ ರಾಮದಾಸ್, ಯೋಗ ಗುರುಗಳಾದ ಮನೋಹರ್, ಮಂಜುನಾಥ್, ರಾಮರಾಜು, ಮಂಜುನಾಥ್, ಮನೋಹರ್, ಶ್ರೀಮತಿ ರೂಪಾ, ಸಂತೋಷ್, ಚನ್ನಕೇಶವ, ಶ್ರೀನಿವಾಸ್, ಮಧುರಾವ್, ಮಂಜಣ್ಣ, ಈಶ್ವರನಾಯ್ಕ, ತಿಪ್ಪೇಸ್ವಾಮಿ, ಓಬಕ್ಕ, ಕಾಂತರಾಜ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಮ್ಮಂದ್ರನ್ನ ಗೌರವಿಸ್ತಾರೆ, ಈಶ್ವರನನ್ನ ಗೌರವಿಸ್ತಾರೆ, ಗಣಪತಿಯನ್ನ ಗೌರವಿಸ್ತಾರೆ, ಅವರವರ ಇಷ್ಟ ದೇವರನ್ನ ಅಂತ ಓದಿದ್ವೋ ಅಲ್ಲಿ ಹಲವಾರು ಸಂಗತಿಗಳು ಬಂದಿದೆ. ಬೇರೆ ಬೇರೆ ದೇಶದ ಜನ, ಡಚ್ಚರು ಬಂದ್ರು, ಪೋರ್ಚುಗೀಸರು ಬಂದ್ರು, ಮೊಘಲರು ಬಂದ್ರು, ಅರಬರು ಬಂದ್ರು, ಹಲವಾರು ಜನ ಬಂದು ದಾಳಿ ಮಾಡಿದ್ರು ಅಂತ ಕೇಳಿದ್ವಿ. ಅಕ್ಕ ಇಲ್ಲಿ ಆ ಸಾಲಿನಲ್ಲಿರೋರು, ಆ ಇಲ್ಲೇ ಕೇಳ್ಬೇಕು, ಆ ನೀವು ಇಲ್ಲಿ ಯಾವ್ದ್ಯಾವ್ದು ಒಳ್ಳೇದಿತ್ತು ಬೇರೆ ಯಾರೋ ಬಂದು ನಿಮ್ಮೂರಿಗೆ ಹೇಳ್ಕೊಡ್ಬೇಕಾಗಿಲ್ಲ, ನಿಮ್ಮೂರಲ್ಲೇ ಒಳ್ಳೇದಿದೆ ಅಂತ ನಿಮ್ಮೆಲ್ಲ ತಾಯಂದ್ರನ್ನ ಪುರುಷರನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆದ್ರೆ ಒಂದ್ಸರಿ ಚರ್ಚೆ ಮಾಡ್ಬೇಕು. ಇವತ್ತು ನಿಮ್ಗೆಲ್ಲರಿಗೂ ಒಂದು ಪ್ರಾಜೆಕ್ಟ್ ವರ್ಕ್ ಆ ಹುಡುಗರಿಗೆ ಕೊಟ್ಟಾಗ ಏನು ಅಂತಂದ್ರೆ, ಇವತ್ತು ಮನೆಗೆ ಹೋದ ನಂತರ ನಿಮ್ಮ ಮನೇಲಿರೋ ಎಲ್ಲರೂ ಒಟ್ಟಿಗೆ ಕುತ್ಕೊಳ್ಳೋದು, ಮಕ್ಕಳು ಆದಿಯಾಗಿ ದೊಡ್ಡವರ ಆದಿಯಾಗಿ ಒಟ್ಟಿಗೆ ಕುತ್ಕೊಂಡು ನಮ್ಮ ಮನೆಯಲ್ಲಿ ಹತ್ತು ವರ್ಷದ ಕೆಳಗೆ ಇಪ್ಪತ್ತು ವರ್ಷದ ಕೆಳಗೆ ಯಾವ್ಯಾವ ಹಬ್ಬ ಹರಿದಿನ ಒಳ್ಳೇದು ಏನೇನು ಮಾಡ್ತಾ ಇದ್ವಿ, ನಿಮ್ಮ ಮನೆದು ಹೇಗೆ ಮಾಡ್ತಾ ಇದ್ವಿ ಅಂತ ಒಂದ್ಸರಿ ಚರ್ಚೆ ಮಾಡೋದು. ಹಿಂದೆ ಹೇಗ್ ಮಾಡ್ತಾ ಇದೀವಿ, ಈಗ ಹೇಗ್ ಮಾಡ್ತಾ ಇದೀವಿ ಅಂತ ನೋಡೋದು. ಹಿಂದೆ ಚೆನ್ನಾಗಿ ಮಾಡ್ತಾ ಇದ್ದಿದ್ದು ಈಗ ಎಷ್ಟೋ ಕಡಿಮೆ ಆಗಿದೆ ಅಲ್ವಾ, ಯಾವ್ದ್ಯಾವ್ದು ಕಡಿಮೆ ಆಗಿದೆ ಅದನ್ನ ಸರಿ ಮಾಡ್ಕೊಳ್ಳೋದು, ಒಳ್ಳೊಳ್ಳೆ ಸಂಗತಿಗಳನ್ನ ಉಳಿಸ್ಕೊಳ್ಬೇಕು. ಇವತ್ತು ನೋಡಿ ಹುಟ್ಟುದಬ್ಬ ಹೇಗ್ ಮಾಡ್ತಾ ಇದೀರಿ ಎಲ್ಲರೂ? ನಿಮ್ ಮನೇಲೆಲ್ಲ ಸ್ವಲ್ಪ ನೋಡಿದ್ರೆ ಚೆನ್ನಾಗಿ ಹುಟ್ಟಿದಬ್ಬ ಮಾಡೋರ್ ತರ ಕಾಣ್ತಾ ಇದೀರಿ. ಆದ್ರೆ ಕೆಲವ್ರ ಮನೇಲಿ ಹುಟ್ಟಿದಬ್ಬದ ದಿನ ಪೇಟೆಯಿಂದ ಕೇಕ್ ತರಬೇಕು ಅಂತ ಅನ್ಸ್ಲಿಕ್ಕೆ ಶುರುವಾಗ್ಬಿಟ್ಟಿದೀವಿ. ಕೇಕ್ ತರಬೇಕು, ಅದ್ರ ಮೇಲೆ ಇಂಗ್ಲಿಷ್ ಅಲ್ಲಿ ಹೆಸರು ಬರಿಬೇಕು, ಅದ್ರ ಮೇಲೆ ಕ್ಯಾಂಡಲ್ ಹಚ್ಚಿಡ್ಬೇಕು, ಅದನ್ನ ಉಫ್ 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 ಅಂತ ಆರಿಸ್ಬೇಕು ಅಂತ ಶುರುವಾಗ್ಬಿಟ್ಟಿದೆ. ಯಾಕೆ ಅಂತ ಕೇಳಿದ್ರೆ ಟಿವಿ ಸೀರಿಯಲ್ ಅಲ್ಲಿ ಅದನ್ನ ತೋರಿಸ್ತಾರೆ, ಸಿನಿಮಾದಲ್ಲಿ ಅದನ್ನ ತೋರಿಸ್ತಾರೆ. ಕೇಕ್ ಮೇಲೆ ಕ್ಯಾಂಡಲ್ ಇಟ್ಟು ದೀಪವನ್ನ ಆರಿಸುವ ಮೂಲಕ ಹುಟ್ಟದಬ್ಬ ಆಚರಣೆ ಮಾಡೋದನ್ನ ತೋರಿಸ್ತಾ ಇದ್ದಾರೆ ಅವರು. ನಮಗ್ ಗೊತ್ತಿಲ್ಲ, ನಾವು ಹಂಗೆ ಮಾಡ್ಬೇಕೇನೋ ಅಂತ ಅನ್ಕೊಳ್ತಾ ಇದೀವಿ. ಹಿಂದೆಲ್ಲ ರಾಜ್ಕುಮಾರ್ ಸಿನಿಮಾ ನೋಡಿದವರೆಲ್ಲ ಇದ್ದೀರಿ. ರಾಜ್ಕುಮಾರ್ ಸಿನಿಮಾದಲ್ಲಿ ಯಾರಾದ್ರೂ ಸತ್ತೋದ್ರೆ ಸಿನಿಮಾದಲ್ಲಿ ಸತ್ತೋದನ್ನ ತೋರಿಸ್ತಿರ್ಲಿಲ್ಲ ನೇರ, ಅವ್ರಿಗೆ ಸುಸ್ತಾಗ್ತಾ ಇರೋದನ್ನ ತೋರಿಸಿ ಒಂದ್ ದೀಪ ಹಿಂಗ ಆರೋಗೋದನ್ನ ತೋರಿಸ್ತಾ ಇದ್ರು. ದೀಪ ಆರ್ತು ಅಂತಂದ್ರೆ ಸಾವಾಗಿದೆ ಅಂತ ಅರ್ಥ. ಇವತ್ತು ನಮ್ಮ ಮಗುವಿನ ಹುಟ್ಟಿದಬ್ಬದ ದಿನಾನೇ ದೀಪ ಆರಿಸ್ತಾ ಇದೀವಿ ತುಂಬಾ ಮನೆಗಳಲ್ಲಿ. ಯಾಕೆಂದ್ರೆ ಟಿವಿ ನೋಡಿ. ಇದನ್ನ ಮಾಡ್ಬೇಕಾ? ನಮ್ಮ ಮೂಲ ಪರಂಪರೆ ದೀಪ ಬೆಳಗೋದು. ತಾಯಿಗೆ ಎದುರುಗಡೆ ನಾವು ದೀಪ ಹಚ್ತೀವಿ ಅಲ್ವೇ? ದೀಪ ಹಚ್ಚಿ ತಾಯಿಗೆ ಆರತಿ ಮಾಡ್ತೀವಿ. ದೀಪ ಜ್ಞಾನದ ಸಂಕೇತ. ಆದ್ರೆ ಇವತ್ತು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಟಿವಿಲ್ ನೋಡಿ ನಾವು ದೀಪ ಆರಿಸಿ ಹುಟ್ಟಿದಬ್ಬ ಮಾಡಂಗ ಆಗ್ತಿರೋದು ಯಾಕೆ? ಈ ರೀತಿಯ ಸಣ್ಣ ಸಣ್ಣ ಒಂದು ಸಂಗತಿ ನಾನು ನಿಮ್ಗೆ ಹೇಳಿದ್ದೀನಿ. ಈ ರೀತಿ ಯಾವ್ದೆಲ್ಲ ಆಗ್ತಾ ಇದೆ, ನಮ್ಮ ಮನೇಲಿ ಒಳ್ಳೇದಿತ್ತು ಅದು ಬಿಟ್ಟೋಗಿದೆ, ಅದನ್ನ ಸರಿ ಮಾಡ್ಕೋಬೇಕು. ಉದಾಹರಣೆಗೆ ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಕೈ ಎತ್ತಬೇಕು. ನಮ್ಮನೆ ಎದುರುಗಡೆ ನಿತ್ಯ ಮನೆ ಬಾಗಿಲು ತೊಳೆದು ಮನೆ ಎದುರುಗಡೆ ರಂಗೋಲಿ ಹಾಕಿ ನಾವು ಕತೆನೇ ಹೇಳಲ್ಲ. ಯಾಕೆ? ನಮಗೆ ಕತೆ ಗೊತ್ತಿಲ್ಲ. ನಮ್ಗೆ ರಾಮಾಯಣ ಕತೆ ಗೊತ್ತಾ, ಮಹಾಭಾರತ ಕತೆ ಗೊತ್ತಾ? ನಾವೆಲ್ಲ ಮರ್ತ್ಕೊಂಡ್ಬಿಟ್ಟಿವಿ. ಅಜ್ಜ ಅಜ್ಜಿ ಎಲ್ಲ ಹಾಡಿನ ಮೂಲಕ ಹೇಳ್ತಾ ಇದ್ರು, ಕತೆಗಳ ಮೂಲಕ ಹೇಳ್ತಾ ಇದ್ರು. ಆ ರೀತಿ ಎಲ್ಲ ಸಂಗತಿಗಳನ್ನು ಇವತ್ತು ನಾವು ಕಲ್ತ್ಕೊಂಡು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇಲ್ಲ ಅಂದ್ರೆ ಇದು ಉಳಿಯಲ್ಲ. ಇನ್ನೊಂದು ಪರಿಸರ. ನಮ್ಮ ಮನೆಯನ್ನೆಲ್ಲ ಕ್ಲೀನಾಗಿ ಗುಡಿಸ್ತೀವಿ. ಯಾರ ಮೇಲೆ ಗುಡಿಸ್ತೀರಿ? ದಿನ ಎರಡೊತ್ತು ಗುಡಿಸ್ಬೇಕು ಅಂತಿದೆ, ಬೆಳಿಗ್ಗೆ ಸಂಜೆ ಎಲ್ಲರ ಮೇಲೆ ಎರಡೊತ್ತು ಗುಡಿಸ್ತೀರಿ. ಆಚಾ, ನಮ್ಗೆ ಎಲ್ಲಿಗೆ ಮನೆಗೆಲ್ಲ ಈ ಪಂಚಾಯತಿ ಕಡೆಯಿಂದ ಎರಡು ಡಬ್ಬ ಕೊಟ್ಟಿದ್ದಾರೆ, ಒಂದು ನೀಲಿದು ಹಸಿರುದು ಕೊಟ್ಟಿದ್ದಾರೆ. ಎಲ್ಲ ತಗೊಂಡೋಗಿ ಬತ್ಲು ಮನೆಗೆ ಟಾಯ್ಲೆಟ್ ರೂಮಿಗೆ ಇಟ್ಟಿದ್ರಲ್ಲ. ಹಸಿ ಕಸ ಒಣ ಕಸ ಬೇರೆ ಇಡಿ. ನಮ್ಮ ಪಂಚಾಯತಿಯವರಿಗೂ ಬುದ್ಧಿ ಬಂದಿಲ್ಲೇನೋ ಅಲ್ವಾ? ಕಳಿಸ್ತಾರ, ವ್ಯಾನ್ ಬರುತ್ತಾ ಕಸ ಹಾಕ್ಲಿಕ್ಕೆ? ಬರುತ್ತೆ. ಹಸಿ ಕಸ ಒಣ ಕಸ ಬೇರೆ ಕೊಡ್ಬೇಕು ಅಂತಿದೆ. ಅವರೇ ರಾಶಿ ಹಾಕ್ತಾರಲ್ಲ, ನಾವ್ಯಾಕೆ ಬೇರೆ ಇಡೋದು ಅಂತ ನಾವು ಸೇರ್ಸ್ಕೊಡ್ತೇವೆ. ಪ್ಲಾಸ್ಟಿಕ್ ಅನ್ನ ಕಡಿಮೆ ಮಾಡ್ಬೇಕು. ಇವತ್ತು ನಾವು ಪ್ಲಾಸ್ಟಿಕ್ ಜಾಸ್ತಿ ನೋಡ್ತೀನಿ ಒಂದ್ಸರಿ, ಹೂವೆಲ್ಲ ತರಕ್ಕೆ ಏನ್ ತಂದಿದ್ದೀರಿ ಅಂತ. ಈಗ ಏನಾರ ಪ್ರಸಾದ ಕೊಟ್ಟ ಮತ್ತೆ ಅದಕ್ಕೆ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಏನು ಸಿಂಗಲ್ ಯೂಸ್, ಒಂದ್ಸಲಿ ಯೂಸ್ ಮಾಡೋದು ಪ್ಲಾಸ್ಟಿಕ್ ಕೊಡ್ತಾರೆ ಕಪ್ಪು ಕಲರ್ದು. ಮತ್ತೆ ನಾವು ಅಂಗಡಿ ಹೋಗ್ಕೊಳ್ಳಿ ತರಕಾರಿ ಹಾಕೊಡೋದು, ಈ ತರ ಪ್ಲಾಸ್ಟಿಕ್ ಅನ್ನ ನಾವು ಕಡಿಮೆ ಮಾಡಬೇಕು. ಒಂದ್ಸಲಿ ನಿಮ್ಮೂರಲ್ಲಿ ನೋಡಿ, ಇಲ್ಲಿ ಪ್ಲಾಸ್ಟಿಕ್ ಕಡಿಮೆ ಇದೆ ದೇವ್ರ ದಯೆಯಿಂದ, ಯಾರ ಜಮೀನೋ ಗೊತ್ತಿಲ್ಲ, ಆದ್ರೆ ಇವತ್ತಿನ ಜಮೀನೇ ಸಿಗಲ್ಲ ಪ್ಲಾಸ್ಟಿಕ್ ಇಲ್ದರೆ. ನಿಮ್ಮೂರಲ್ಲಿ ಬೀದಿಲೆಲ್ಲ ಒಂದ್ಸಲಿ ನೋಡಿ ಎಷ್ಟು ಪ್ಲಾಸ್ಟಿಕ್ ಆಗ್ತಾ ಇದೆ. ಈ ಪ್ಲಾಸ್ಟಿಕ್ ನಿಂದ ತುಂಬಾ ವಿಷ, ಒಂದು ನಮಗೆ, ಇನ್ನೊಂದು ಜಾನುವಾರಿಗೆ. ಯಾವ್ದನ್ನ ನಾವು ಗೋಮಾತೆ ಅಂತ ಪೂಜೆ ಮಾಡ್ತೀವೋ, ಡಾಕ್ಟರ್ ನಿಮ್ಮೂರಲ್ಲೂ ಒಂದೆರಡು ದನ ಕುಯ್ದಿರ್ಬೋದು ಇಷ್ಟೊಳಗೆ. ಹೊಟ್ಟೆ ಕುಯ್ದಾಗ ಏನ್ ಸಿಕ್ಕಿದೆ? ನಾಲ್ಕು ಕೆಜಿ ಪ್ಲಾಸ್ಟಿಕ್, ಐದು ಕೆಜಿ ಪ್ಲಾಸ್ಟಿಕ್. ಯಾರು ಹಾಕಿದ್ದು ಪ್ಲಾಸ್ಟಿಕ್ ಅದಕ್ಕೆ? ಅದಕ್ಕೆ ಹುಲ್ ತಿನ್ನಕ್ ಗೊತ್ತು. ಪ್ಲಾಸ್ಟಿಕ್ ತಿನ್ಸಿದ್ ಯಾರು ಅಂದ್ರೆ ನಾವೇ ಮನುಷ್ಯರು. ನಾವು ಯಾವ್ದನ್ನ ಗೋಮಾತೆ ಅಂತ ಪೂಜೆ ಮಾಡ್ತೀವಿ, ಅದಕ್ಕೆ ಪ್ಲಾಸ್ಟಿಕ್ ತಿನ್ಸಿದೀವಲ್ಲ. ಯಾಕೆಂದ್ರೆ ನಾವು ಬೆಲ್ಲನೋ ತಿಂಡಿನೋ ಅಂತ ಅದನ್ನ ಹೊಡೆದಿದೀವಿ, ಅದ್ರ ರುಚಿ ತಿಂತ ಪಾಪ ಅದು ಗೊತ್ತಿಲ್ಲ, ಅದನ್ನ ತಿಂದಿದೆ, ಅದು ಇವತ್ತು ಸಾಯ್ತಾ ಇದೆ. ಕಾರಣ ಏನಂದ್ರೆ ನಾವು ನೀವು ಕೊಟ್ಟಿದ್ದು ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಕಾರಣಕ್ಕಾಗಿ ಇವತ್ತು ನಮ್ ದೇಹದೊಳಗೆ ವಿಷ ಸೇರ್ತಾ ಇದೆ. ನಿಮ್ಮೂರು ಬಂಗಾರ ಆಗತ್ತೆ, ನಿಮ್ಮೂರಲ್ಲಿ ಹಿಂದುತ್ವ ಉಳಿಯತ್ತೆ. ಇವತ್ತು ತುಂಬಾ ಜನ ನಮ್ಮ ಹೆಣ್ಮಕ್ಳ ಬಗ್ಗೆ ವಿಶೇಷವಾಗಿ ಗಮನ ವಹಿಸ್ಬೇಕು. ಅವ್ರು ಶಾಲಾ ಕಾಲೇಜಿಗೆ ಹೋದಾಗ ಲವ್ ಜಿಹಾದ್ ಅಂತ ನಡೀತಾ ಇದೆ. ಬೇರೆ ಬೇರೆ ಮತದವರು ಇವರು ನಮ್ಮ ಹೆಣ್ಮಕ್ಳನ್ನ ಅವರ ಮತಕ್ಕೆ ತಗೊಂಡು ಹೋಗ್ಲಿಕ್ಕಾಗಿ ಅವ್ರಿಗೆ ಹಣ ಕೊಟ್ಟು, ಅವ್ರಿಗೆ ಮೊಬೈಲ್ ಕೊಟ್ಟು ಅವರ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಲವ್ ಜಿಹಾದ್ಗೆ ನಿಮ್ಮೂರ್ಲು ತುಂಬಾ ಜನ ಬಲಿಯಾಗಿದ್ದಾರೆ ಅಂತ ಕೇಳಿದೀನಿ. ಅದು.
ಮಾಡ್ತಾ ಇದ್ದಾರೆ. ಹಿಂದೂ ಒಂದು, ನಾವೆಲ್ಲರೂ ಕೂಡ ಒಂದು. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಜಾತಿ ವ್ಯವಸ್ಥೆ ಇಲ್ಲ. ಭಾರತ ದೇಶದಲ್ಲಿ ಮನುಷ್ಯರಾಗಿ ಹುಟ್ಟಿರ್ತಕ್ಕಂತಹ ನಾವೆಲ್ಲರೂ ಕೂಡ ಸನಾತನ ಧರ್ಮದ ಹಿಂದೂಗಳು. ಹಿಂದೂ ಅಂತಕ್ಕಂಥದ್ದು ಕೇವಲ ಭಾಷೆಗಷ್ಟೇ. ನಾನು ಹಿಂದೂ, ಹಿಂದುತ್ವ ಅಂತ ಅಂತಕ್ಕಂತಹ ಭಾವನೆಯಲ್ಲಿ ನಾವಿರಬಾರ್ದು. ನಮ್ಮ ರಕ್ತ ರಕ್ತದ ನಾಡಿ ನಾಡಿಗಳಲ್ಲಿ ನಾವು ನಮ್ಮ ಧರ್ಮವನ್ನ ಪಾಲಿಸ್ಬೇಕು. ಕೇವಲ ಹಣೆ ಕುಂಕುಮ ಇಡ್ತೀವಿ, ಪೂಜೆ ಮಾಡ್ತೀವಿ, ನಾನೊಬ್ಬ ಹಿಂದೂ, ಇದು ಅಲ್ಲ. ಇದು ನಮ್ಮ ಸಂಕೇತ ಅಷ್ಟೇ. ನಾವು ಕುಮ ಕುಂಕುಮ ಇಡೋದು, ನಾವು ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಪದ್ಧತಿ. ಬಟ್ ನಮ್ಮ ರಕ್ತದ ನರ ನಾಡಿಗಳಲ್ಲಿ ಹಿಂದೂ ಧರ್ಮದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗಿದೆ. ಜಾಗೃತಿ ಅಂತಕ್ಕಂಥದ್ದು ನಾವಷ್ಟೇ ಮಾಡ್ಕೊಳ್ಳೋದಲ್ಲ, ನನ್ನ ಸುತ್ತ ಫಸ್ಟ್ ನನ್ನ ಕುಟುಂಬದಲ್ಲಿ ಜಾಗೃತಿಯನ್ನ ಮಾಡ್ತಕ್ಕಂತಹ ಅವಶ್ಯಕತೆ ನನ್ಗಿದೆ. ಇವತ್ತು ಗೊತ್ತಿರಬಹುದು ಬಂಧುಗಳೇ, ಎಷ್ಟು ಅವಹೇಳನಕಾರಿಯಾಗಿರ್ತಕ್ಕಂತಹ, ಅಪ್ರ ಪ್ರಚೋದನಕಾರಿಯಾಗಿರ್ತಕ್ಕಂತಹ ಬೇಕಾದಷ್ಟು ವಿಚಾರಗಳನ್ನ ಹಿಂದೂ ಧರ್ಮವನ್ನ ಒಡೆದು ಆಳುವಂತಹ ನೀತಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಗಮನಿಸ್ತಾ ಇದೀವಿ. ದಯಮಾಡಿ ನಾವು ಒಂದಾದ್ರೆ ಯಾರು ಏನು ಕೂಡ ಮಾಡಕ್ಕಾಗೋದಿಲ್ಲ. ಅವತ್ತು ಆಳ್ವಿಕೆ ಮಾಡಿದಂತಹ ಶಿವಾಜಿ ಮಹಾರಾಜರಿರ್ಬೋದು, ಚಾಲುಕ್ಯ ಹೊಯ್ಸಳರಿರ್ಬೋದು, ಕದಂಬರಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಅವರೆಲ್ಲರೂ ಕೂಡ ತಮ್ಮ ಧರ್ಮದ ಹಿನ್ನೆಲೆಯಲ್ಲಿ ಅದರ ಒಂದು ಅದರ ಒಂದು ಧರ್ಮದವನ್ನ ಬೇರುಗಳಾಗಿ ಅದನ್ನ ಬೆಳೆಸ್ಕೊಂಡು ಬಂದಂತವರು. ಇದು ನಾವೆಲ್ಲರೂ ಕೂಡ ಇವತ್ತು ಮನೆ ಮನಗಳಲ್ಲಿ ಧರ್ಮದ ಜಾಗೃತಿಯ ಕಾರ್ಯಗಳನ್ನ ಮಾಡಿಸ್ಬೇಕಾಗಿದೆ. ಮೊದಲು ನನ್ನ ಕುಟುಂಬದಲ್ಲಿ, ನನ್ನ ಮನೆಯಲ್ಲಿ, ನನ್ನ ಮಕ್ಕಳಿಗೆ, ನನ್ನ ಬಂಧುಗಳಿಗೆ ಒಂದು ಹಿಂದೂ ಧರ್ಮದ ಜಾಗೃತಿಯ ಕೆಲಸವನ್ನ ಮಾಡಬೇಕಾದಂತಹ ಅವಶ್ಯಕತೆ, ಅನಿವಾರ್ಯತೆ ಇದೆ. ಹ್ಮ್ ಎತ್ರ ನಾರೇಸ್ತೆ ಪೂಜಂತೆ ರಮತೆ ತತ್ರ ದೇವತಃ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಎಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡುತ್ತದೆಯೋ, ಎಲ್ಲಿ ಸ್ತ್ರೀಯರನ್ನ ಪೂಜಿಸಲ್ಪಡುತ್ತದೆಯೋ, ಎಲ್ಲಿ ಸ್ತ್ರೀಯರನ್ನ ಆದರಿಸಲ್ಪಡುತ್ತದೆಯೋ ಅಲ್ಲೆಲ್ಲ ದೇವರುಗಳು ನೆಲೆಸಿರ್ತಾರಂತೆ. ಆಕ್ಚುಲಿ ಇವತ್ತು ನಾನು ಈ ವಿಚಾರವನ್ನ ಎಕ್ಸ್ಪೆಷಲಿ ವಿಶೇಷವಾಗಿ ಮಹಿಳೆಯರಿಗೆ ನಾನು ತಿಳಿಸ್ತಕ್ಕಂತಹ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಮಹಿಳೆಗೆ ತುಂಬಾ ಶಕ್ತಿ ಹೇಳ್ಬೋದು. ಇವತ್ತು ನವಗ್ರಹಗಳ ನವಗ್ರಹ ದೇವತೆ ಎಲ್ಲರೂ ಕೂಡ ದುರ್ಗಾ ದೇವಿಯಾಗಿರ್ತಕ್ಕಂತಹ ಅಷ್ಟು ಶಕ್ತಿ ತಾಯಂದ್ರಿಗಿದೆ. ಅಂದ್ರೆ ತಾಯಂದ್ರು ಯಾವಾಗ್ಲೂ ಕೂಡ ಕಮಿಟೆಡ್ ಕಮಿಟೆಡ್ ಲೈಫ್ ನ ಅವರು ಲೀಡ್ ಮಾಡ್ತಾರೆ. ಅವರು ಏನ್ ಅನ್ಕೊಂಡ್ರು ಕೂಡ ಅಚೀವ್ಮೆಂಟ್ ಮಾಡ್ತಾರೆ, ಸೋಮಾರಿತನ ಮಾಡೋದಿಲ್ಲ. ಏನ್ ಅನ್ಕೊಂತೀರಿ ಅದು ಮಾಡ್ಲೇಬೇಕು, ಅದು ಆಗ್ಲೇಬೇಕು, ಅದು ಆಗ್ಲಿಕ್ಕೆ ಏನೆಲ್ಲ ಬೇಕಂದ್ರೆ ಹೆಣ್ಮಕ್ಳು ಮಾಡೇ ಮಾಡ್ತಾರೆ. ಅದ್ರ ಬಗ್ಗೆ ನಮ್ಗೆ ನಂಬಿಕೆ ಇದೆಯಲ್ಲ. ಈ ವಿಚಾರದಲ್ಲಿ ನನ್ಗೂ ಕೂಡ ಹೆಮ್ಮೆ ಇದೆ. ನಾನೊಬ್ಳು ಹೆಣ್ಮಗಳಿದ್ದೀನಿ, ನಾನು ಅನ್ಕೊಂಡಂತಹ ಕೆಲಸವನ್ನ ನಾನು ಮಾಡ್ತೇನೆ. ಇವತ್ತೆಲ್ಲ ವೀರ ವನಿತೆ ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿ ರಾಣಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಮಾಡಿದ್ರು ಅಂತ ಹೇಳಿದ್ರೆ ಯಾರು ಕೂಡ ಊಹೆನು ಕೂಡ ಮಾಡ್ತಿರ್ತಕ್ಕಂತಹ ಸಾಧನೆಗಳನ್ನ ಮಾಡಿದ್ದಾರೆ. ಅಂದ್ರೆ ಹೆಣ್ಣು ಉಪಖಂಡದಲ್ಲಿ ಇದೆ ಅಂತ ಹೇಳಿದ್ರೆ ಅದು ಏಕೈಕ ಧರ್ಮ, ಅದು ಹಿಂದೂ ಧರ್ಮ, ಅದು ನನ್ನ ಸನಾತನ ಧರ್ಮ. ಇಂತಹ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂತಹ ನಾವು, ನಾನು, ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ಹೇಳಿ ಹೇಳ್ತಕ್ಕೆ ನಾನು ಮತ್ತೊಮ್ಮೆ ಹೆಮ್ಮೆಯನ್ನ ಪಡ್ತೇನೆ. ಬಂಧುಗಳೇ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಲಿ, ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಹುಟ್ಟಿದೀವಿ. ನಮ್ಮ ಧರ್ಮ ಅಂತ ಹೇಳಿದ್ರೆ ಹಿಂದೂ ಧರ್ಮ. ಇಂತಹ ಸನಾತನ ಧರ್ಮ ಅಂತಕ್ಕಂಥದ್ದು ಇತ್ತೀಚೆಗೆ ಬಂದಂತಹ ಧರ್ಮವಲ್ಲ, ಪುರಾತನವಾಗಿರ್ತಕ್ಕಂತಹ ಇತಿಹಾಸವಿದೆ. ಇಂತಹ ಇತಿಹಾಸವನ್ನ ನಾವು ಮುಂದೆ ತಗೊಂಡೋಗ್ಬೇಕು, ಇದರ ಪರಂಪರೆಯನ್ನ ಬಳಸ್ಬೇಕು, ನಮ್ಮ ಧರ್ಮದ ವೈಶಿಷ್ಟ್ಯತೆಯನ್ನ ಹೇಳ್ಕೊಡ್ಬೇಕು ಅಂತಕ್ಕಂತಹ ಅವಶ್ಯಕತೆ, ಅನಿವಾರ್ಯತೆ ನಮ್ಮೆಲ್ರಿಗೂ ಕೂಡ ಬಂದೊದಗಿದೆ. ಇದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾದಂತಹ ವಿಚಾರ. ಇವತ್ತು ನಮ್ಮ ವೇದಗಳು, ಉಪನಿಷತ್ತುಗಳು ತನ್ನದೇ ಆಗಿರ್ತಕ್ಕಂತಹ ವಿಶಿಷ್ಟ ವೈಚಾರಿಕತೆಯನ್ನ ಹೊಂದಿರತಕ್ಕಂತಹ ಯಾವುದಾದ್ರೂ ಒಂದು ಧರ್ಮ ಇದೆ ಅಂತ ಹೇಳಿದ್ರೆ ನನ್ನ ಹಿಂದೂ ಧರ್ಮ. ಇವತ್ತು ದೇಶಕ್ಕೆ ಸುಮಾರು ಕೊಡುಗೆಗಳನ್ನ, ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟು ತನ್ನದೇ ಆಗಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂತಹ ಶಕ್ತಿಯಿಂದ ತನ್ನ ಅಸ್ಮಿತೆಯನ್ನ ಉಳಿಸ್ಕೊಂಡು ಬರ್ತಾ ಇದೆ ನನ್ನ ಧರ್ಮ. ಇವತ್ತೆಲ್ಲರೂ ಕೂಡ ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡಬೇಕಾಗಿದೆ. ಸಾಕಷ್ಟು ಬೇಕಾದಷ್ಟು ಮತ್ತಷ್ಟು ಇದರ ಬಗ್ಗೆ ಏನು ವಿಚಾರಗಳ ಒಡೆದು ಆಳ್ತಕ್ಕಂತಹ ಕಾರ್ಯ ಇವತ್ತು ಮಾಡ್ತಾ ಇದ್ದಾರೆ. ಜಾತೀಯತೆ ಅಂತಕ್ಕಂಥ ಜಾತಿ ವ್ಯವಸ್ಥೆ ಸ್ವಲ್ಪ ಚಿಗುರಿಸ್ಬೇಕು ಅಂತಕ್ಕಂತಹ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬೇಕು ಅಂತಹ, ಮತ್ತೆ ನೀವು ಕೂಡ ಅದನ್ನ ಬೆಳೆಸ್ಬೇಕು ಅಂತಕ್ಕಂತಹ ಆಶಯವನ್ನ ಇಟ್ಕೊಂಡು ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ತಾಯಂದ್ರೆ, ಅಣ್ಣಂದ್ರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ಹಿಂದೂ ಧರ್ಮ ಎಷ್ಟು ಪುರಾತನವಾಗಿರ್ತಕ್ಕಂತಹ ಧರ್ಮ, ಎಷ್ಟು ಆದರಣೀಯವಾಗಿರ್ತಕ್ಕಂಥದ್ದು. ಇವತ್ತು ಎಲ್ರಿಗೂ ಕೂಡ ಒಂದು ಸ್ಥಾನವನ್ನ ಕೊಟ್ಟಿದೆ, ಒಂದು ಆದರಣಿಸ್ತಾ ಇದೆ, ಒಂದು ಮಾಡ್ತಾ ಇದೆ ಅಂತ ಹೇಳಿದ್ರೆ ಹಿಂದೂ ಧರ್ಮ. ಹಿಂದೂ ಧರ್ಮ ಅಂತಕ್ಕಂಥದ್ದು ಹಿಂದೂ ಯಾವತ್ತೂ ಇತ್ತೀಚೆಗೆ ಬಂದಂತಹ ಧರ್ಮ ಅಲ್ಲ.